ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಲ್ ಬರೀತೀರಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ ಕಣ್ಣು ಹೊಡೆಯಾಕ ತಗೋತೀರಾ ಹಾ ಸರ್ ಓಕೆ ನಿನ್ನ ನೋಡಿ ಅಣ್ಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಸರ್ ಒಂದು ಎರಡು ಲೈನ್ಗಳನ್ನ ಮಾತ್ರ ಬರ್ತಿದ್ದೀನಿ ಸರ್ ಆಗಲಿ ಆಗಲಿ ಅಷ್ಟು ಫಾಸ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ ಆರಾಮಾಗಿ ಬೇಡ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ಒಯ್ದ ಒಯ್ತೀನಿ

ಹೌದೋ ಮಾವಾ ಅಂದರ ಮುದ್ಯ ಹೊಡಿತನ ಸೀಳ ಕುಣಿತಾಳ ಕುಣಿತಾಳ ನೆಲ್ಲ ಕಾಲ್ ಹಾತದ ಕುಣಿತಾಳ ಜಿಗ್ಗಿತಾಳೋ ಜಿಗ್ಗಿತಾಳ ಜಿಂಕಿ ತಂಗ ಜಿಗ್ಗಿತಾಳ ಬಾಳು ಬೆಳಗುಂದಿ ನೀವು ಸ್ಟಾರು ಸಾನ್ನ ಡ್ಯಾನ್ ಸೋ ನೈ ನೀ ಸೋ ನೈ ಸಿತ್ ಸಿಲಿ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕ್ ಕತ್ರಿಕೊಪ್ಪ ಅಂತ ಹೆಸರು ಬಾಳು ಬೆಳಗುಂದಿ ಏನ್ ಮಾಡ್ಕೊಂಡಿದ್ದೀರಾ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸ್ಕೊಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಹಾಡೋದಾಗಲಿ ಬರೆಯೋದಾಗಲಿ ಒಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದೇ ಚಾನೆಲ್ ಗೆ ನಾವು ಆಲ್ಬಮ್ ಸಾಂಗ್ ಮಾಡ್ಕೊಂತ ಲಕ್ಷನ್ ಮಿಲಿಯನ್ ರೀ ಓಕೆ ಓಕೆ ಪಿ ಸರ್ ಆಲ್ರೆಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಮ ಚಾನಲ್ಲು ಸರ್ ನೋಡ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಸರ್ ಈ ಬಾಳು ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನಲ್ ಏನು ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೆದು ಹಾಡೋದು ಅಷ್ಟೇ ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಹೌದಾ ಹಾಡು ಅಂದ್ರ ಹಾಡ್ತೇನ್ರಿ ಅಣ್ಣ ಹಾಡೋಣ ಕೇಳೋಣ ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಭಾರಿ ಟ್ರೆಂಡಲೋಳೆ ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಬಳಬಳ ಅಂತ ಒಳಿತಳ ಹಾಕ ಹಾಕದಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ ಬಾರಿ ಟ್ರೆಂಡ್ ಲವಳೆ ನಮ್ ಅಕ್ಕ ಬಾರಿ ಟ್ರೆಂಡ್ ಲವಳೆ ಭಾರಿ ಟ್ರೆಂಡ್ ಲವಳೆ ನಮಕ್ಕ ಬಾರಿ ಟ್ರೆಂಡ್ ಲವಳೆ ವಿಪಿ ಸರ್ ಬಂಗಾರದಂಗ ಆರ್ ಕೆ ಸರ್ ಮೇಲೋಡ್ಕಿಂಗ ಎ ಜೆಸರ ಮ್ಯೂಸಿಕ್ ಕೇಳಿರವನು ಅಕ್ಕ ಯಾವಾಗ ಅಕ್ಕಿಯ ಮದ್ವಿ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳ ಭಾಗ್ಯನದು ನಾನು ಬಾಳು ಬೆಳಗೊಂದಿ ಸರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಆಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ಹಾಡುಗಳನ್ನ ಬರಿಕ ನಾ ಕುರಿಕ ಯುವಕರ ಯಾವ್ದಾರ ಒಂದ್ ಹೊಸ ಸಾಂಗ್ ಬಂತಂದ್ರೆ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಇದ್ರ ಮೇಲೆ ನಮ್ದೊಂದು ಸೊಗಡ್ ಬರದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗ ಹತ್ತು ವರ್ಷದಿಂದ ಬರದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ ಐದ್ನೂರ ಆರ್ನೂರ ಆಗಬಹುದಕ್ಕ ನಾ ಬರ್ದಿದ್ದು ಎಂಟು ವರ್ಷದ ಪ್ರಗಲ್ಪ ನಾನು ಒಂದು ಬೇರೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡಿಕೊಂಡು ನನ್ನ ಜರ್ನಿ ನಾನು ಸ್ಟಾರ್ಟ್ ಮಾಡಿ ಅವತ್ತಿಂದ ನಾ ಒಬ್ಬನೇ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಕಮ್ಮಿ ಓದಿದಿರ ಇಷ್ಟೊಂದು ಹಾಡುಗಳನ್ನ ಬರೀತಿದಿರಲ್ಲ ನನ್ಗೊಂದು ಒಂದು ಕುತೂಹಲ ಸರ್ ಏನು ಕುತೂಹಲೇ ನೀವು ಮೂರನೇ ಕ್ಲಾಸ್ ನೀವು ಓದಿರೋದು ಮೂರನೇ ಕ್ಲಾಸ್ ಹಾ ಸರ್ ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ ನಿಜ ನಿಮ್ಮ ಪಕ್ಕೇ ಜನ ಓದೋಂಗ ಆಗ್ಬಿಡ್ತೀರಾ ಥ್ಯಾಂಕ್ ಯು ಸರ್ ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು ಹಾ ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಂಗ್ ಬರೀತೀರಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ ಕಣ್ಣು ಹೊಡೆಯಾಕ ತಗೋತೀರಾ ಹಾ ಸರ್ ಓಕೆ ನಿನ್ನ ನೋಡಿ ಸರ್ ಹಾ ಅಣ್ಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಸರ್ ಹಾ ಒಂದು ಎರಡು ಲೈನ್ ಗಳನ್ನು ಮಾತ್ರ ಬರ್ತಿದೀನಿ ಸರ್ ಆಗಲೇ ಆಗಲೇ ಅಷ್ಟು ಫಾಸ್ಟ್ ಆಗಿ ಯಾರು ಮಾಡಕ ಆಗಲ್ಲ आराम ಆಗಬೇಡಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ನ ದಾಗ ಗೆದ್ದಿನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ ಬೈತೀನಿ ಕಪ್ಪ ಮಾತ್ರ ವೈದ ಬೈತೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹಾ ನಮ್ಮ ಗುರುಗಳು ಹುಟ್ಟೋದಕ್ಕ ಜನಪದ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರ ನಮ್ಮ ಬೈತಾಳ ನಾ ಲವ್ ಮಾಡಿರ ನಮ್ಮ ಯು ಬೆಳಗುಂದಿ ನೀವು ಸೆಲೆಕ್ಟ್ ಆದ್ರಿ ಸರಿ ಒಂದು ಜಿಗ್ಗಿತಾಳ ಜಿಗ್ಗಿ ಜಿಗ್ಗದಂಗ ಜಿಗ್ಗಿತಾಳ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ